ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಅಕ್ಟೋಬರ್ 15ರಂದು ನಗರದ ಎಸಿ ಕಚೇರಿ ಮುಂಭಾಗ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ನಡೆಸಲಾಗುವುದು ಎಂದು ಸಂಘದ ಅಧ್ಯಕ್ಷ ಮಂಡ್ಲೂರು ವಿಶ್ವನಾಥ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರ ರೈತರು ಬೆಳೆದ ಬೆಳೆಗಳಿಗೆ ಬೆಂಬಲ ಬೆಲೆ ನೀಡಬೇಕು, ಪ್ರತಿ ಲೀಟರ್ ಹಾಲಿಗೆ 50 ರೂಪಾಯಿ ಹೆಚ್ಚಳ ಮಾಡಬೇಕು, ಪ್ರತಿ ತಾಲೂಕಿನಲ್ಲೂ ಖರೀದಿ ಕೇಂದ್ರ ಸ್ಥಾಪನೆ ಮಾಡಬೇಕು, ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರ ವಿತರಣೆ ಮಾಡಬೇಕು. ಜೊತೆಗೆ ಅತಿವೃಷ್ಟಿ ಅನಾವೃಷ್ಟಿಯಿಂದ ಬೆಳೆ ನಾಶವಾಗಿರುವುದರಿಂದ ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಸಾಲ ಪಡೆದ ರೈತರ ಸಾಲ ಮನ್ನಾ ಮಾಡುವುದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಅನಿರ್ದಿಷ್ಟವಾಗಿ ಪ್ರತಿಭಟನೆ ನಡೆಸಲಾಗುವುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ಚಂದ್ರಶೇಖರ್, ಮಹದೇವಪ್ಪ, ಪ್ರಸನ್ನಕುಮಾರ್, ಶಿವಕುಮಾರ್, ಶಿವಾನಂದಪ್ಪ, ನಾಗರಾಜ್, ಹೇಮಂತ್ ರಾಜ್, ಆಶಾ ಇದ್ದರು.
ದಿನಾಂಕ 15/10/2025 ಬುಧವಾರ ಬೆಳಗ್ಗೆ 10:30ಕ್ಕೆ ಎಸಿ ಕಚೇರಿ ಮುಂದೆ ಅನಿರ್ದಿಷ್ಟವಾದ ಧರಣಿಯನ್ನು ಕೂರುವಕ್ಕೆ ವ್ಯವಸ್ಥೆ ಮಾಡಿದ್ದೇವೆ. ಸರ್ಕಾರಕ್ಕೆ ನಮ್ಮ ಸುಮಾರು 14 ಬೇಡಿಕೆಗಳನ್ನು ಇಟ್ಕೊಂಡಿದ್ದೀವಿ. ಮೆಕ್ಕೆಜೋಳಕ್ಕೆ 2,500 ರೂಪಾಯಿ, ರಾಗಿಗೆ 4,500 ರೂಪಾಯಿ, ಭತ್ತಕ್ಕೆ 3,500 ರೂಪಾಯಿ, ಪ್ರತಿ ಲೀಟ್ರ್ ಹಾಲಿಗೆ 50 ರೂಪಾಯಿ. ಆಮೇಲೆ ಪ್ರತಿ ತಾಲೂಕು ಖರೀದಿ ಕೇಂದ್ರ ಆಗಬೇಕು. ಆಮೇಲೆ ಬಗರುಕಂ ಸಾಗುವಳಿದಾರರಿಗೆ ಹಕ್ಕುಪತ್ರ ಕೊಡಬೇಕು. ಅತಿವೃಷ್ಟಿ ಅನಾವೃಷ್ಟಿ ಬೆಳೆ ನಾಶವಾಗಿರುವಂಥ ರೈತರಿಗೆ ಬೆಳೆ ಪರಿಹಾರವನ್ನು ಒದಗಿಸಬೇಕು. ಆಮೇಲೆ ರೈತರಿಗೆ ಸಿಗುವಂಥ ಸಬ್ಸಿಡಿ ಹಣ ನೇರ ಅವ್ರ ಖಾತೆಗೆ ಬರಬೇಕು ಅಂತ. ಆಮೇಲೆ ಸೊಸೈಟಿಗೆ ಬೀಜ ಗೊಬ್ಬರ ಸಬ್ಸಿಡಿ ರೂಪದಲ್ಲಿ ದೊರಕಬೇಕು. ರೈತರಿಗೆ ಹಗಲು ಹೊತ್ತು ರಾತ್ರಿ ಹೊತ್ತು ಶಿಫ್ಟ್ ಇರೋದ್ರಿಂದ ಅಲ್ಲಿ ಕರೆಂಟ್ ಹೊಡೆದಂಥ ರೈತರಿಗೆ 5 ಲಕ್ಷ, ಸತ್ತಂಥ ರೈತರಿಗೆ 5 ಲಕ್ಷ ಪರಿಹಾರ ಹಾಗೂ ಹಾವು ಕಡಿದಂಥ ರೈತರಿಗೆ 5 ಲಕ್ಷ ಪರಿಹಾರವನ್ನು ಒದಗಿಸುವಂಥ ಬೇಡಿಕೆ. ಎಲ್ಲ ರೈತ ಬಡ ಮಕ್ಕಳಿಗೆ ಸಬ್ಸಿಡಿ ರಹಿತ ಬಡ್ಡಿ ವಿದ್ಯಾಭ್ಯಾಸಕ್ಕೆ ಬಡ್ಡಿ ರಹಿತ ಸಾಲ ಸೌಲಭ್ಯವನ್ನು ಒದಗಿಸುವಂಥ ಒಂದು ವ್ಯವಸ್ಥೆ. ಎಲ್ಲ ಬೆಳೆಗಳಿಗೆ ಬೆಂಬಲ ಬೆಲೆ ಬೇಕು. ಅತಿವೃಷ್ಟಿ ಅನಾವೃಷ್ಟಿಯಿಂದ ಕಂಗಾಲಾದ ರೈತರಿಗೆ ಪರಿಹಾರ ಒದಗಿಸುವಂಥ ಒಂದು 14 ಬೇಡಿಕೆಗಳನ್ನು ಇಟ್ಕೊಂಡು ಅನಿರ್ದಿಷ್ಟ ಧರಣಿಯನ್ನು 15 ತಾರೀಕು ನಂಬ್ಕೊಂಡಿದ್ದೀವಿ. ನಮಗೆ ಮೊದಲಾದ ಶಕ್ತಿ ಅಂದರೆ ಮಾಧ್ಯಮ ಮಿತ್ರರು, ಪತ್ರಿಕೆ ಮಿತ್ರರು, ಇವ್ರ ಸಹಾಯದಿಂದ ನಮ್ಮ ಹೋರಾಟಕ್ಕೆ ಜಯ ಸಿಗಬೇಕು ಅಂತಂದು ನಾವು ನಿಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ತಿದ್ದೀನಿ. ಈ ಹೋರಾಟಕ್ಕೆ ಹೆಚ್ಚಿನ ರೀತಿಯ davanagere ಜಿಲ್ಲೆಯ ಎಲ್ಲ ರೈತರು ಈ ಹೋರಾಟಕ್ಕೆ ಭಾಗವಹಿಸಿ ಈ ಹೋರಾಟಕ್ಕೆ ಒಂದು ಯಶಸ್ವಿಗೊಳಿಸಬೇಕೆಂದು ಎಲ್ಲರಲ್ಲಿ ನಾವು ವಿನಂತಿಸಿಕೊಳ್ಳುತ್ತೇನೆ. ದಿನಾಂಕ 15/10/2025 ಬುಧವಾರ ಬೆಳಗ್ಗೆ 10:30ಕ್ಕೆ ಎಸಿ ಕಚೇರಿ ಮುಂದೆ ಅನಿರ್ದಿಷ್ಟವಾದ ಧರಣಿಯನ್ನು ಕೂರುವಕ್ಕೆ ವ್ಯವಸ್ಥೆ ಮಾಡಿದ್ದೇವೆ. ಸರ್ಕಾರಕ್ಕೆ ನಮ್ಮ ಸುಮಾರು 14 ಬೇಡಿಕೆಗಳನ್ನು ಇಟ್ಕೊಂಡಿದ್ದೀವಿ. ಮೆಕ್ಕೆಜೋಳಕ್ಕೆ 2,500 ರೂಪಾಯಿ, ರಾಗಿಗೆ 4,500 ರೂಪಾಯಿ, ಭತ್ತಕ್ಕೆ 3,500 ರೂಪಾಯಿ, ಪ್ರತಿ ಲೀಟ್ರ್ ಹಾಲಿಗೆ 50 ರೂಪಾಯಿ.
ಆಮೇಲೆ ಪ್ರತಿ ತಾಲೂಕು ಖರೀದಿ ಕೇಂದ್ರ ಆಗಬೇಕು. ಆಮೇಲೆ ಬಗರುಕಂ ಸಾಗುವಳಿದಾರರಿಗೆ ಹಕ್ಕುಪತ್ರ ಕೊಡಬೇಕು. ಅತಿವೃಷ್ಟಿ ಅನಾವೃಷ್ಟಿ ಬೆಳೆ ನಾಶವಾಗಿರುವಂಥ ರೈತರಿಗೆ ಬೆಳೆ ಪರಿಹಾರವನ್ನು ಒದಗಿಸಬೇಕು. ಆಮೇಲೆ ರೈತರಿಗೆ ಸಿಗುವಂಥ ಸಬ್ಸಿಡಿ ಹಣ ನೇರ ಅವ್ರ ಖಾತೆಗೆ ಬರಬೇಕು ಅಂತ. ಆಮೇಲೆ ಸೊಸೈಟಿಗೆ ಬೀಜ ಗೊಬ್ಬರ ಸಬ್ಸಿಡಿ ರೂಪದಲ್ಲಿ ದೊರಕಬೇಕು. ರೈತರಿಗೆ ಹಗಲು ಹೊತ್ತು ರಾತ್ರಿ ಹೊತ್ತು ಶಿಫ್ಟ್ ಇರೋದ್ರಿಂದ ಅಲ್ಲಿ ಕರೆಂಟ್ ಹೊಡೆದಂಥ ರೈತರಿಗೆ 5 ಲಕ್ಷ, ಸತ್ತಂಥ ರೈತರಿಗೆ 5 ಲಕ್ಷ ಪರಿಹಾರ ಹಾಗೂ ಹಾವು ಕಡಿದಂಥ ರೈತರಿಗೆ 5 ಲಕ್ಷ ಪರಿಹಾರವನ್ನು ಒದಗಿಸುವಂಥ ಬೇಡಿಕೆ. ಎಲ್ಲ ರೈತ ಬಡ ಮಕ್ಕಳಿಗೆ ಸಬ್ಸಿಡಿ ರಹಿತ ಬಡ್ಡಿ ವಿದ್ಯಾಭ್ಯಾಸಕ್ಕೆ ಬಡ್ಡಿ ರಹಿತ ಸಾಲ ಸೌಲಭ್ಯವನ್ನು ಒದಗಿಸುವಂಥ ಒಂದು ವ್ಯವಸ್ಥೆ. ಎಲ್ಲ ಬೆಳೆಗಳಿಗೆ ಬೆಂಬಲ ಬೆಲೆ ಬೇಕು. ಅತಿವೃಷ್ಟಿ ಅನಾವೃಷ್ಟಿಯಿಂದ ಕಂಗಾಲಾದ ರೈತರಿಗೆ ಪರಿಹಾರ ಒದಗಿಸುವಂಥ ಒಂದು 14 ಬೇಡಿಕೆಗಳನ್ನು ಇಟ್ಕೊಂಡು ಅನಿರ್ದಿಷ್ಟ ಧರಣಿಯನ್ನು 15 ತಾರೀಕು ನಂಬ್ಕೊಂಡಿದ್ದೀವಿ. ನಮಗೆ ಮೊದಲಾದ ಶಕ್ತಿ ಅಂದರೆ ಮಾಧ್ಯಮ ಮಿತ್ರರು, ಪತ್ರಿಕೆ ಮಿತ್ರರು, ಇವ್ರ ಸಹಾಯದಿಂದ ನಮ್ಮ ಹೋರಾಟಕ್ಕೆ ಜಯ ಸಿಗಬೇಕು ಅಂತಂದು ನಾವು ನಿಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ತಿದ್ದೀನಿ. ಈ ಹೋರಾಟಕ್ಕೆ ಹೆಚ್ಚಿನ ರೀತಿಯ davanagere ಜಿಲ್ಲೆಯ ಎಲ್ಲ ರೈತರು ಈ ಹೋರಾಟಕ್ಕೆ ಭಾಗವಹಿಸಿ ಈ ಹೋರಾಟಕ್ಕೆ ಒಂದು ಯಶಸ್ವಿಗೊಳಿಸಬೇಕೆಂದು ಎಲ್ಲರಲ್ಲಿ ನಾವು ವಿನಂತಿಸಿಕೊಳ್ಳುತ್ತೇನೆ.